ನಾನು ಇಂಟರ್ನ್ಯಾಷನಲ್ ಲಿಂಗಾಯತ್ ಯೂತ್ ಫೋರಮ್ ಬೆಂಗಳೂರು ಚಾಪ್ಟರ್ನ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಆ, ಸಂತೋಷ್ ಕೆಂಚಾಬ್ ಅವರು ಹೇಳಿದಾಗೆ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ಶಿವಮೊಗ್ಗದಲ್ಲಿ ಡಾಕ್ಟರ್ಸ್ ಕಾನ್ಕ್ಲೇವ್ ಏನಾಗ್ತಾ ಇದೆ, ಅದರದ್ದು ಮುಖ್ಯ ಉದ್ದೇಶ ಹೆಲ್ತ್ ಕೇರಲ್ಲಿ ಈಗ ಸಾಕಷ್ಟು A I and medical technology improve ಆಗಿರೋದ್ರಿಂದ ಅದರ ಅದ್ರ ಮೂಲಕ ರೈಸಿಂಗ್ ಹೆಲ್ತ್ ಕಾಸ್ಟ್, ನಾವೇನು ಬೆಲೆಗಳು ಈಗ ಹೆಲ್ತ್ ಕೇರ್ ಅಫೋರ್ಡ್ ಮಾಡೋಕ್ಕಾಗಲ್ಲ ಅನ್ನೋದೇನಿದೆ ಹಾಸ್ಪಿಟಲ್ಗಳಲ್ಲಿ, ಅದನ್ನು ಮುಖ್ಯವಾಗಿ ಹೇಗೆ ಜನರಿಗೆ ಕಮ್ಮಿ ಬೆಲೆಯಲ್ಲಿ ತಲುಪಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ವಿಚಾರ ಸಂಕಿರಣ ಕೂಡ ಈ ಒಂದು ಎರಡು ದಿನದಲ್ಲಿ ನಡೀತಾ ಇದೆ. ಈಗ ಅದರಲ್ಲಿ ಒಂದು ಎ ಐ ಮೆಡಿಕಲ್ ಟೆಕ್ನಾಲಜಿ ಅಂತ ಹೇಳ್ಬಿಟ್ಟು ಒಂದು ಸ್ಪೆಷಲ್ ಪ್ಯಾನಲಲ್ಲಿ ಸಾಕಷ್ಟು ಜನ ಇದರಲ್ಲಿ ಯಾರು ಪರಿಣಿತರಿದ್ದಾರೆ, ಅವರು ಅವ್ರು ಮಾಡ್ತಾ ಇರೋ ಪ್ರಾಕ್ಟೀಸಸ್ ಬಗ್ಗೆ ನಮಗೆ ತಿಳಿಸ್ಕೊಟ್ಟು, ಅಲ್ಲಿರೋ ಅಂತ ಏನು ಹೇಳಿದ್ವಿ, ಈಗ ಹೊಸದಾಗಿ ಡಾಕ್ಟರ್ಸ್ ಕ್ಲಿನಿಕ್ ಶುರು ಮಾಡಿರ್ಬೋದು, ಇಲ್ಲ ಚಿಕ್ಕದಾಗಿ ಹಾಸ್ಪಿಟಲ್ಸ್ ಮಾಡಿರ್ಬೋದು, ಏನೇನು ಅವಕಾಶಗಳಿದೆ ಅವ್ರಿಗೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ, ಮತ್ತು ಫಂಡ್ ರೈಸಿಂಗ್ ಯಾವ ರೀತಿ ಅವರು ದುಡ್ಡನ್ನು ಆ ಒಂದು ಕ್ಷೇತ್ರದಲ್ಲಿ ಹೂಡಿಕೆ ಮಾಡ್ಕೊಳ್ಳೋದಕ್ಕೆ ಇನ್ವೆಸ್ಟರ್ಸ್ ಮೂಲಕ ಇರ್ಬೋದು, ಸರ್ಕಾರಿ ಸ್ಕೀಮ್ಗಳು ಏನಿದೆ ಅದ್ರ ಮೂಲಕ ಇರ್ಬೋದು, ಅದ್ರ ಬಗ್ಗೆ ವಿಚಾರ ಸಂಕಿರಣಗಳು ನಡೀತಾ ಇದೆ. ಇದರಲ್ಲಿ ಸಮಾಜದ ಎಲ್ಲರೂ ಹಾಗೇನೆ ಬಿಸ್ ಮೆಡಿಕಲ್ ಹೆಲ್ತ್ ಕೇರ್ಗೆ ರಿಲೇಟೆಡ್ ಯಾರ್ಯಾರು ವೆಂಡರ್ಸ್ ಇದ್ದಾರೆ, ಅಂದರೆ ಆ ಬಿಸ್ನೆಸ್ ಮಾಡೋ ಅಂಥವ್ರು, ಅವರು ಸಪ್ಲೈ ಮಾಡೋ ಗ್ಲೌಸ್ ಇರ್ಬೋದು, ಇಲ್ಲ ಮೆಡಿಕಲ್ ಎಕ್ವಿಪ್ಮೆಂಟ್ ಇರ್ಬೋದು, ಅವ್ರು ಕೂಡ ಡಾಕ್ಟರ್ಸ್ನ ಭೇಟಿ ಮಾಡೋ ಅಂಥ ಒಂದು ಕಾರ್ಯಕ್ರಮ ಇದಾಗಿರುತ್ತೆ. ಮುಖ್ಯವಾಗಿ ಒಂದು ಆರ್ಥಿಕ ಸಬಲೀಕರಣ ಹೆಲ್ತ್ ಕೇರ್ ಸೆಕ್ಟರಲ್ಲಿ ಯಾವ ರೀತಿ ಮಾಡ್ಬೋದು, ಅದರಿಂದ ಭಾರತದ ಜಿ ಡಿ ಪಿ ಈಗ ನಿಮ್ಗೆ ಗೊತ್ತಿದೆ, ಈಗ ನಾವು we are almost the third largest economy and medical tourism plays going to play a very big role in another ten years. Twenty ತರ್ಟಿಗೆ ಭಾರತ ಒಂದು ಮುಖ್ಯ ಮೆಡಿಕಲ್ ಟೂರಿಸಮಲ್ಲಿ ಶಕ್ತಿಯಾಗಿ ಹೊರಹೊಮ್ಮಲಿದೆ ಅಂತ ಆಲ್ರೆಡಿ ಎಲ್ಲ ಪರಿಣಿತರು ಅದನ್ನು ಒಂದು ಆ, ಇದು ವಿಚಾರ ನಮಗೆ ಕೊಟ್ಟಿದ್ದಾರೆ.